ನಮಸ್ಕಾರ ನನ್ನೆಲ್ಲ ಸಮಸ್ತ ನಾಡಿನ ಕುಲಕೋಟಿ ಬಂಧುಗಳಿಗೆ. ನಾನು ನಿಮ್ಮ ಪ್ರೀತಿಯ ಫಿರೋಜ್, ಜನತಾ ಪರಿವಾರ ಸಮಿತಿ ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಮಾಡುವ ಶಿರಸಾಷ್ಟಾಂಗ ನಮಸ್ಕಾರಗಳು. ಈ ಒಂದು ವಿಡಿಯೋದ ಮೂಲಕ ನಾಡಿನ ಸಮಸ್ತ ಜನತೆಗೆ ಅಷ್ಟೇ ಅಲ್ಲ, ವಿಶೇಷವಾಗಿ ಜನತಾದಳದ ವರಿಷ್ಠರಾಗಿರ್ತಕ್ಕಂಥ ಎಚ್ ಡಿ ದೇವೇಗೌಡ ಸಾಹೇಬರು ಮತ್ತು ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ನಾನು ಈ ಒಂದು ಸಂದೇಶವನ್ನು ಕಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ವಿಡಿಯೋವನ್ನು ಹೆಚ್ಚು ಶೇರ್ ಮಾಡಿ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮೂಲಕ ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕೆಂದು ಕಳಕಳಿಯ ಮನವಿ ಪ್ರಾರ್ಥನೆ. ಎರಡು ಸಾವಿರದ ಇಪ್ಪತ್ತ್ಮೂರರ ಹಿನ್ನೋಟದ ಪ್ರಗತಿಯನ್ನು ತೆಗೆದುಕೊಂಡಾಗ, ಪಕ್ಷದ ಪ್ರಗತಿಯನ್ನು ತೆಗೆದುಕೊಂಡಾಗ, ಜನತಾ ಜಲಧಾರೆ ಮತ್ತು ಪಂಚರತ್ನ ರಥಯಾತ್ರೆಯ ಮಹಾ ಮೇಧಾವಿಯುತ ಒಂದು ಕಾರ್ಯಕ್ರಮಗಳನ್ನು ಈ ರಾಜ್ಯದಲ್ಲಿ ಅನುಷ್ಠಾನಕ್ಕೆ ತಂದಂತಹ ಕೀರ್ತಿ ಅದು ಕುಮಾರಣ್ಣನವರಿಗೆ ಸಲ್ಲುತ್ತದೆ. ಅನೇಕ ರೀತಿಯಲ್ಲಿ ರಾಜ್ಯಕ್ಕೆ ತಮ್ಮದೇ ಆದ ಕೊಡುಗೆಗಳನ್ನು ನೀಡಿರ್ತಕ್ಕಂಥ ಎಚ್ ಡಿ ಕುಮಾರಸ್ವಾಮಿಯವರು ಸೈಕಲ್ ಭಾಗ್ಯ ಆಗಿರ್ಬೋದು, ಶಾದಿ ಭಾಗ್ಯ ಆಗಿರ್ಬೋದು, ವಿಧವಾ ವೇತನ ಆಗಿರ್ಬೋದು, ವೃದ್ಧಾಪ್ಯ ವೇತನ ಆಗಿರ್ಬೋದು, ಸರಾಯಿ ನಿಷೇಧ ಆಗಿರ್ಬೋದು, ಲಾಟ್ರಿ ನಿಷೇಧ ಆಗಿರ್ಬೋದು, ಗ್ರಾಮ ವಾಸ್ತವ್ಯ ಆಗಿರ್ಬೋದು, ಜನತಾ ದರ್ಶನ ಆಗಿರ್ಬೋದು, ಇವೆಲ್ಲವುಗಳ ರೂವಾರಿ ಒಬ್ಬ ಪ್ರತಿಭಾನ್ವಿತ ಮೇರು ಮೇಧಾವಿ ನಾಯಕ, ಜನನಾಯಕ ಮತ್ತು ಬಹಳ ಒಂದು ಅತಿ ದೊಡ್ಡ ಒಂದು ಶೀರ್ಷಿಕೆಯನ್ನು ಪಡೆದಿರ್ತಕ್ಕಂಥ ಅದು ಯಾವುದಾದ್ರು ಒಬ್ಬ ಮುಖ್ಯಮಂತ್ರಿ ಇದ್ದರೆ ಅದು ಎಚ್ ಡಿ ಕುಮಾರಸ್ವಾಮಿ ಅವರು. ಜನತೆ ಬಿರುದು ಕೊಟ್ಟಿರ್ತಕ್ಕಂಥದ್ದು ಕರುನಾಡ ದೊರೆ. ಸುಮ್ಮನೆ ಬರಲ್ಲ ಅದೆಲ್ಲ. ಯಾಕೆ ಈ ರೀತಿ ಕೊಂಡಾಡ್ತಾ ಇದ್ದಾರೆ ಇವರು? ಸಡನ್ಲಿ ಯಾವಾಗ ಕೊಂಡಾಡ್ತಾರೋ, ಯಾವಾಗ ಬೈತಾರೋ, ಯಾವಾಗ ಏನು ಮಾಡ್ತಾರೋ ಅಂತ ಗೊತ್ತಾಗಲ್ಲ ಫಿರೋಜ್ ಅವರು ಅಂತ ನೀವು ತಿಳ್ಕೊಬೇಡಿ, ಭಾವಿಸ್ಬೇಡಿ. ಇರೋ ಸತ್ಯ ಅಂಶಗಳನ್ನು ಮಾರ್ಮಿಕವಾಗಿ ಹೊರಹಾಕ್ತಕ್ಕಂಥ ಕೆಲಸ ನಮ್ಮಿಂದ ನಿರಂತರವಾಗಿ ನಡೀತಾ ಇರುತ್ತೆ. ಒಟ್ಟಾರೆ ನಮ್ಮ ಉದ್ದೇಶ ಇಷ್ಟೇ, ರಾಜ್ಯದ ಒಳಿತಿಗಾಗಿ, ರಾಜ್ಯದ ಶ್ರೇಷ್ಠತೆಗಾಗಿ, ರಾಜ್ಯದ ನೆಲ ಜಲ ಭಾಷೆಯ ಉಳಿವಿಗಾಗಿ, ರಾಜ್ಯದ ತನುಮನ ಧನ ಸೇವೆಯನ್ನು ಕೊಟ್ಟು ನಾಡಿನ ಜ್ವಲಂತ ಸಮಸ್ಯೆಗಳನ್ನು ಪರಿಹರಿಸುವಲ್ಲಿ, ನಾಡಿನ ಏಕಾಂತದ ಕ್ಲಿಷ್ಟಕರ ಒಂದು ಸಂದರ್ಭದಲ್ಲಿಯೂ ಕೂಡ ರಾಜ್ಯದ ಜನರ ನೆರವಿಗೆ ಬರುವುದರ ಮೂಲಕ ರಾಜ್ಯದ ಜನರ ಆಂತರಿಕ ಮತ್ತು ಬಹಿರಂಗ ಸಮಸ್ಯೆಗಳನ್ನು ಹೋಗಲಾಡಿಸ್ತಕ್ಕಂತಹ ಒಂದು ಕ್ಷಿಪ್ರ ಆಡಳಿತವನ್ನು ಕೊಡ್ತಕ್ಕಂತಹ ಶಕ್ತಿ ಇರುವುದು ಅದು ಏಕೈಕ ಕರುನಾಡ ದೊರೆ ಕುಮಾರಸ್ವಾಮಿ ಅವರಿಗೆ ಮಾತ್ರ ಅಂತಕ್ಕಂಥದ್ದನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಆಡಳಿತದಲ್ಲಿ ಮೇಧಾವಿತನ ಅನ್ನೋದು ಬೇಕು, ಆಡಳಿತದಲ್ಲಿ ಚುರುಕುತನ ಅನ್ನೋದು ಬೇಕು. ಆಡಳಿತ ಎಲ್ಲವರು ಎಲ್ಲರೂ ಮುಖ್ಯಮಂತ್ರಿ ಆಗ್ತಾರೆ, ಎಲ್ಲರೂ ಮಿನಿಸ್ಟ್ರಿಗಳಾಗ್ತಾರೆ. ಆದರೆ ಒಂದು ದೈವಾತಿ ಸಂಭೂತ ಒಂದು ವಿಶೇಷವಾಗಿರ್ತಕ್ಕಂಥ ಪಾಂಡಿತ್ಯವನ್ನು ಹೊಂದಿರತಕ್ಕಂಥ ಒಂದು ರೀತಿಯಲ್ಲಿ ಸೊ ಅದನ್ನು ಯಾವ ರೀತಿ ಟ್ರಾನ್ಸಿಟಿವ್ ಆಗಿ ತೆಗೆದುಕೊಳ್ತಾರೋ ಅಂತಕ್ಕಂಥದ್ದು ಬಹಳ ತರ್ಕಬದ್ಧತೆಯಿಂದ ಕೂಡಿರ್ತಕ್ಕಂಥದ್ದು ಅಂತಕ್ಕಂಥದ್ದು ಅಲ್ಲಗಳೆಯುವಂತಿಲ್ಲ. ಆತ್ಮೀಯ ವೀಕ್ಷಕ ದೇವರುಗಳೇ, ಈ ಒಂದು ವಿಡಿಯೋದ ಮೂಲಕ ನಾನು ಈಗ ನೇರವಾಗಿ ಕೊಡ್ತಕ್ಕಂಥ ಸಂದೇಶ ಅಂತಂದರೆ ಎಚ್ ಡಿ ಕುಮಾರಸ್ವಾಮಿಯವರಿಗೆ ನಾನು ದಯವಿಟ್ಟು ನನ್ನ ಸಲಹೆಗಳನ್ನು ಕೊಡೋಕ್ಕೆ ಇಷ್ಟಪಡ್ತೀನಿ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಾವು ಅತಿ ದೊಡ್ಡ ಕಾರ್ಯಕರ್ತರ ಪಡೆಯನ್ನು ಸಂಗ್ರಹಿಸಿದ್ದೀವಿ. ನೀವು ಕೆಲವು ಗೊಂದಲಗಳನ್ನು ಸೃಷ್ಟಿ ಮಾಡಿದ್ರಿ ಕುಮಾರಣ್ಣ, ಬೇರೆಯವರ ಮಾತುಗಳನ್ನು ಕೇಳಿ. ನಾನು ಆವಾಗ ಬಹಳ ಅನಾರೋಗ್ಯದಲ್ಲಿದ್ದೆ. ಯಾವುದೋ ಬಿಜಾಪುರ ಜಿಲ್ಲೆಯ ಕೆಲವೊಂದು ಆತ್ಮವಿಶ್ವಾಸ ಇರದೇ ಇರತಕ್ಕಂಥ ರಾಜಕಾರಣಿಗಳ ಮಾತು ಕೇಳಿಕೊಂಡು ನೀವು ನಮ್ಮಂಥ ನಿಷ್ಠಾವಂತ ಕಾರ್ಯಕರ್ತರುಗಳನ್ನು ನೀವು ಬದಿಗೊತ್ತಿರ್ತಕ್ಕಂಥದ್ದು ಸರಿಯಲ್ಲ ಅಂತಕ್ಕಂಥದ್ದು ಕೂಡ ನಾನು ನನ್ನ ಮನದಾಳದ ಇಂಗಿತವನ್ನು ವ್ಯಕ್ತಪಡಿಸ್ತೀನಿ. ಯಾವತ್ತೂ ಕ್ಷೇತ್ರದಲ್ಲಿ ಯಾವುದೇ ಒಬ್ಬ ಪ್ರಾಮಾಣಿಕ ಕಾರ್ಯಕರ್ತ ಹುಟ್ಕೊಂಡ ಅಂತಂದರೆ ಆ ಕ್ಷೇತ್ರದ ಜನನಾಯಕರು ಅಂತ, ಜನನಾಯಕರಂತ ಅಲ್ಲ ನಾನು ಹೇಳ್ತಾ ಇರೋದು, ಆ ಕ್ಷೇತ್ರದ ನೀವೇನು ನಂಬ್ಕೊಂಡಿರ್ತೀರಲ್ಲ ಆ ನಾಯಕರನ್ನ ನಂಬಿ ನೀವು ಕಾರ್ಯಕರ್ತರನ್ನ ಅಳಿಬಾರ್ದು. ದಯವಿಟ್ಟು ಬಿಟ್ಬಿಡಿ ಅದನ್ನು. ಯಾವ ಕಾರ್ಯಕರ್ತ ಎಷ್ಟರ ಮಟ್ಟಿಗೆ ಕೆಲಸ ಮಾಡ್ತಾ ಇದ್ದಾನೆ ಅಂತಕ್ಕಂಥದ್ದು ಪ್ರಗತಿಪರ ಮುನ್ನೋಟ ನೇರವಾಗಿ ಕಾಣ್ತಕ್ಕಂತಹ ಒಂದು ಸಂದರ್ಭ ನಿಮ್ಮ ಕಣ್ಣ ಮುಂದೆ ಇದ್ದರೂ ಕೂಡ ಇಲ್ಲಿರ್ತಕ್ಕಂತಹ ನಾಯಕರುಗಳ ಮೇಲೆ ನೀವು ಅವಲಂಬಿತವಾಗಿ ಪಕ್ಷವನ್ನು ಮುನ್ನಡೆಸೋದಾದರೆ ಪಕ್ಷ ನೆನೆಗೂದಿಗೆ ಬೀಳೋದಂತೂ ಸತ್ಯ. ಇದು ಮಾತ್ರ ನೀವು ನೆನಪಿಟ್ಕೊಳ್ಳಿ. ಸೊ ದಯವಿಟ್ಟು ನಾನು ಯಾಕೆ ಯಾಕೆ ಏನು ಹೇಳಕ್ಕೆ ಹೊರಟಿದ್ದೀನಪ್ಪ ಅಂತಂದರೆ, ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರಗತಿ ಮುನ್ನೋಟವನ್ನು ತೆಗೆದುಕೊಂಡಾಗ ಏನಾಯಿತು? ಜನತಾ ಜಲಧಾರೆ ಪಂಚರತ್ನ ರಥಯಾತ್ರೆಯಂತಹ ಧೀಮಂತ ಕಾರ್ಯಕ್ರಮಗಳನ್ನು ಕೊಟ್ಟಾಗಲೂ ಕೂಡ ಜೆ ಡಿ ಎಸ್ ಕೇವಲ ಹತ್ತೊಂಬತ್ತು ಸೀಟುಗಳಿಗೆ ಮೀಸಲಾಯಿತು. ಕಾರಣ ಎಲ್ಲಿ ಅನ್ನೋದು ಎಕ್ಸಿಟ್ ಪೋಲ್ ರಿಸಲ್ಟನ್ನು ತೆಗೆದುಕೊಳ್ಬೇಕಾಗಿರ್ತಕ್ಕಂಥದ್ದು ನಿಮ್ಮ ಕರ್ತವ್ಯ ಕುಮಾರಣ್ಣ. ಬೇಕಂದರೆ ನಾವು ಎಕ್ಸಿಟ್ ಪೋಲ್ ರಿಸಲ್ಟ್ ಕೂಡ ನಾವು ಹೇಳ್ತೀವಿ ಎಲ್ಲಿ ಏನಾಗಿದೆ ಅಂತಕ್ಕಂಥದ್ದು. ಕೆಲವೊಂದು ಜನ ಅಡ್ಜಸ್ಟ್ಮೆಂಟ್ ರಾಜಕಾರಣಿಗಳಿದ್ದಾರೆ ಜೆ ಡಿ ಎಸ್ ಅಲ್ಲಿ. ಅಡ್ಜಸ್ಟ್ಮೆಂಟ್ ಎಲೆಕ್ಷನ್ ಸಮಯದಲ್ಲಿ ಅಡ್ಜಸ್ಟ್ಮೆಂಟ್ ಮಾಡ್ಕೋತಾರೆ ಕಾಂಗ್ರೆಸ್ ಬಿ ಜೆ ಪಿ ಜೊತೆ ಹೊಂದಾಣಿಕೆ. ಅದು ನಿಮ್ಗೆ ಗೊತ್ತಿಲ್ಲ ಕುಮಾರಣ್ಣ. ಓಪನ್ ಆಗಿ ಹೇಳ್ತಾ ಇದ್ದೀನಿ, ಓಪನ್ ಆಗಿ ಹೇಳ್ತಾ ಇದ್ದೀನಿ, ಅಡ್ಜಸ್ಟ್ಮೆಂಟ್ ರಾಜಕಾರಣ ಅನ್ನೋದು ನಮ್ಮ ಕಿವಿಗೆ ಬಿದ್ದಿದೆ, ಕಿವಿಗೆ ಬಿದ್ದಿದೆ. ಈ ಸಲ ಏನಾದರೂ ಅವ್ರು ರೆಡ್ ಹ್ಯಾಂಡಾಗಿ ಏನಾದರೂ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡಿರೋದು ಸಿಕ್ಕಾಕೊಂಡ್ರು ಅಂತಂದರೆ ಜನತೆ ಮುಂದೆ ಬಹಿರಂಗವಾಗಿ ಇಡ ಇಡೋದಂತ್ರ ಸತ್ಯ. ನಾವು ಕೇವಲ ಚುನಾವಣೆ ಅನ್ನೋದು ದುಡ್ಡಿನ ಒಂದು ಇದಕ್ಕಾಗಿ ಮಾಡ್ತಕ್ಕಂಥದ್ದು ಒಳ್ಳೆಯದಲ್ಲ, ಜನತೆಗೆ ಮಾರ್ಮಿಕವಾಗಿ. ಅಲ್ಲ ಕುಮಾರಣ್ಣ, ನೀವು ಹೇಳ್ತೀರಾ ಐದು ವರ್ಷದ ಒಂದು ಸರ್ಕಾರ ಕೊಡಿ ನನಗೆ ಕೈಗೆ ಅಂತ ನೀವು ಜನರಿಗೆ ಕೇಳ್ಕೊತಾ ಇದ್ದೀರಾ. ಬಟ್ ಕಾರ್ಯಕರ್ತರು ಎಲ್ಲಿ ಲೋಪ ಮಾಡ್ತಾ ಇದ್ದಾರೆ, ನಾ ನಾಯಕರು ಎಲ್ಲಿ ಲೋಪ ಮಾಡ್ತಾ ಇದ್ದಾರೆ ಅನ್ನೋದು ಅರ್ಥ ಮಾಡ್ಕೋಬೇಕಲ್ಲ ಕುಮಾರಣ್ಣ.
ನಿಮ್ಮ ನಾಯಕರುಗಳು, ನೀವೇನು ಡೆಸಿಗ್ನೇಷನ್ ಕೊಟ್ಟಿದ್ದೀರಲ್ಲ, ಆ ನಾಯಕರುಗಳು ಏನು ಮಾಡ್ತಾ ಇದ್ದಾರೆ ಕೆಲಸ? ಸರಿಯಾಗಿ ಗುರಿ ತಲುಪ್ತಾ ಇದ್ದಾರಾ? ಸೊ ಸರಿಯಾಗಿ ಮನದಟ್ಟು ಜನರಿಗೆ ಮನದಟ್ಟು ಮಾಡಿ ಮಾಡಿಕೊಡುವಲ್ಲಿ ಸಫಲರ ಸಫಲತೆಯನ್ನು ಕಾಣ್ತಾ ಇದ್ದಾರಾ? ಏನು ಚೈತನ್ಯ ಇದೆ ಈಗಿರುವ ಜೆ ಡಿ ಎಸ್ ಲೀಡರ್ಗಳಲ್ಲಿ? ಏನು ಚೈತನ್ಯ ಇದೆ? ನಾನು ಕೇಳಕ್ಕೆ ಬಯಸ್ತೀನಿ, ಏನು ಚೈತನ್ಯ ಇದೆ? ಹತ್ತೊಂಬತ್ತು ಸೀಟ್ ಬಂದರೂ ಕೂಡ ಜೆ ಡಿ ಎಸ್ ಅಲ್ಲಿ ಕಾಣದ ನವ ಚೈತನ್ಯ, ನವ ಉತ್ಸಾಹ ಎಲ್ಲೂ ಕೂಡ ಕಾರ್ಯಕರ್ತರಲ್ಲಿ ಇರ್ತಕ್ಕಂಥ ಉತ್ಸಾಹ, ನವ ಚೈತನ್ಯ ನಾಯಕರುಗಳಲ್ಲಿಲ್ಲ. ಅದಕ್ಕೆ ನಾನು ಹೇಳ್ತಾ ಇರೋದು ಕುಮಾರಣ್ಣ, ದಯವಿಟ್ಟು ನೀವು ವಿಶ್ಲೇಷಣಾತ್ಮಕವಾಗಿ ಕೂತ್ಕೊಂಡು ಆತ್ಮಾವಲೋಕನ ಮಾಡಿಕೊಂಡು ಈ ಬಾರಿ ನೀವು ಕಾರ್ಯಕರ್ತರಿಗೆ ಮನ್ನಣೆ ಕೊಟ್ಟರೆ ಖಂಡಿತವಾಗ್ಲೂ ಕುಮಾರಣ್ಣ, ನಾನು ಹೇಳ್ತಾ ಇರೋ ವಿಷಯ ಏನಪ್ಪ ಅಂತಂದರೆ, ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನೂರ ಹತ್ತು ಸೀಟು ನೀವು ಅಲೈನ್ಸ್ ಮಾಡಿಕೊಂಡ್ರು ಕೂಡ ಬಿಡಬೇಡಿ, ಯಾವುದೇ ಕಾರಣಕ್ಕೂ ಬಿಡಬೇಡಿ. ಅಲೈನ್ಸ್ ಮಾಡ್ಕೊಂಡಿದ್ದೀರಾ ಅಂತಂದರೆ ನೂರ ಹತ್ತು ಸೀಟುಗಳನ್ನು ನೀವು ತೆಗೆದುಕೊಳ್ಳೇಬೇಕು, ನೂರ ಹತ್ತು ಸೀಟುಗಳಿಗೆ ನಾಯಕರನ್ನ ಇಳಿಸಲೇಬೇಕು, ಅಭ್ಯರ್ಥಿಗಳನ್ನು ಇಳಿಸಲೇಬೇಕು. ಈ ಬಾರಿ ಏನಪ್ಪ ಅಂತಂದರೆ ವಿಶೇಷವಾಗಿ ಜನತಾದಳದಲ್ಲಿ ನೀವು ಕೊಟ್ಟಂಥ ಕಾರ್ಯಕ್ರಮಗಳ ಅಷ್ಟೇ ಅಲ್ಲದೆ ಜನ ವಿವಿಧ ಸಲ್ಲದ ರೀತಿಯಲ್ಲಿ ಇರ್ತಕ್ಕಂಥ ಆಡಳಿತಕ್ಕೆ ಬೇಸತ್ತು ಹೋಗಿದ್ದಾರೆ. ಕಾಂಗ್ರೆಸ್ಸು ಏನು ಕೊಟ್ಟಿತ್ತು ಮಾತು ಅದನ್ನು ಉಳಿಸ್ಕೊಳ್ಳಿಲ್ಲ, ಗ್ಯಾರಂಟಿಗಳನ್ನು ಮಾತ್ರ ಮುಂದಕ್ಕೆ ಸಾಗಿಸ್ಕೊಂಡು ಹೋಗ್ತಾ ಇದೆ, ಆಡಳಿತ ಮಾತ್ರ ಶೂನ್ಯ. ಬಿ ಜೆ ಪಿಗೆ ಆಡಳಿತ ಮಾಡಕ್ಕೆ ಬರಲ್ಲ, ಬರೀ ಮಾತಾಡೋದು, ಬುರುಡೆ ಮಾತು ಬಿಡೋದಷ್ಟೇ ಗೊತ್ತು. ಬಿ ಜೆ ಪಿಗೆ ಆಡಳಿತ ಕೊಡೋದು ಗೊತ್ತಿಲ್ಲ, ಬಿ ಜೆ ಪಿಗೆ ಆಡಳಿತ ಕೊಡೋಕ್ಕೆ ಬರಲ್ಲ. ಬಿ ಜೆ ಪಿ ಆಡಳಿತ ಕೊಡೋಕ್ಕೆ ಅಲ್ಲಿ ಯಾರೂ ಮಾಸ್ಟರ್ ಗ್ರ್ಯಾಜುಯೇಟೆಡ್ ಪರ್ಸನ್ಸ್ ಅಲ್ಲ. ಸೊ ಹೀಗಾಗಿ ಜನತಾದಳವನ್ನು ಈ ಬಾರಿ ಜನ ಯಾಕೆ ಆಯ್ಕೆ ಮಾಡ್ಕೋತಾರೆ ಅಂತಂದರೆ, ಸೊ ಜನಪ್ರಾಧಿಕಾರದ ರೂಢತೆಯನ್ನು ಹೊರಗಿಟ್ಟು ಜನಪ್ರಾಧಿಕಾರದ ಕಟ್ ಕಟ್ಟಳೆಯನ್ನು ಕಟ್ಟುವುದರ ಮೂಲಕ ಜನಪ್ರಾಧಿಕಾರದ ಒಕ್ಕೂಟ ವ್ಯವಸ್ಥೆಯಲ್ಲಿ ಬಲಿಷ್ಠವಾದ ಆಡಳಿತದ ವಿಕೇಂದ್ರೀಕರಣದಲ್ಲಿ ಹೆಜ್ಜೆ ಹಾಕೋಕ್ಕೆ ಜನ ಬಯಸಿದ್ದಾರೆ. ಸೊ ಹಾಗಾ ಹಾಗಾಗಿ ನಾನು ಹೇಳ್ತಾ ಇರೋದಷ್ಟೇ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ ಕುಮಾರಣ್ಣ, ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಜೆ ಡಿ ಎಸ್ ಎಂಬತ್ತು ಸೀಟುಗಳನ್ನು ಗಳಿಸುವುದರಲ್ಲಿ ಯಾವುದೇ ಸಂದೇಹವಿಲ್ಲ. Ground report, it is to the plus point of J D S. ಯಾಕೆ ಅಂತಂದರೆ ಅಲ್ಲಿ ಒಂದೆರಡು ಪ್ಲಸ್ ಪಾಯಿಂಟ್ ಇದೆ, ಅದನ್ನು ಮುಂದೆ ಚರ್ಚೆ ಮಾಡೋಣ, ಯಾಕೆಂದರೆ ಇನ್ನೂ ಕಾಲಾವಕಾಶ ಇದೆ. ಹಂಡ್ರೆಡ್ ಪರ್ಸೆಂಟ್ ಎಂಬತ್ತೆಂಟರಿಂದ ತೊಂಬತ್ತಾರು ಸೀಟುಗಳನ್ನು ಜೆ ಡಿ ಎಸ್ ಗಳಿಸೇ ಗಳಿಸುತ್ತೆ. ನೂರ ಹತ್ತು ಸೀಟ್ಗಳನ್ನು ನೀವು ಅದನ್ನು ಒಂದು ಅವರು ಒಪ್ಪಿಗೆ ಮೇರೆಗೆ ಏನು ಮಾಡ್ಕೋತೀರೋ, ಅಲೈನ್ಸ್ ಮೂಲಕ ಏನು ಮಾಡ್ಕೋತೀರೋ ಗೊತ್ತಿಲ್ಲ, ನೀವು ನೂರ ಹತ್ತು ಸೀಟ್ಗಳನ್ನು ತೆಗೆದುಕೊಳ್ಳಲೇಬೇಕು. ನೂರ ಹತ್ತು ಸೀಟ್ ತಗೊಂಡ್ರಿ ಅಂತಂದರೆ ಎಂಬತ್ತೆಂಟರಿಂದ ತೊಂಬತ್ತಾರು ಸೀಟ್ಗಳನ್ನು ಗಳಿಸೋದು ಶತಸಿದ್ಧ. ಯಾವ ರಿಸಲ್ಟ್ ಮೇಲೆ, ಯಾವ ಆಧಾರದ ಮೇಲೆ ಅನ್ನೋದು ನಾನು ನಿಮ್ಮ ಎದುರಿಗೆ ಕೂತಾಗ ನಾನು ಎಕ್ಸಿಟ್ ಪೋಲ್ ರಿಸಲ್ಟನ್ನು ನಾನು ನಿಮಗೆ ಕೊಡ್ತೀನಿ. ಅತಿ ಶೀಘ್ರದಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ ಕುಮಾರಣ್ಣ. ಸೊ ಹಾಗಾಗಿ ಜನತಾದಳ ಈ ಬಾರಿ ಶತಾಯಗತಾಯ ಅಧಿಕಾರ ಹಿಡಿಯೋದು ನಿಶ್ಚಿತ ಅಂತಕ್ಕಂಥದ್ದನ್ನು ನಾನು ಈ ಶುಭ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಅಖಾಡಕ್ಕೆ ನಾವು ಆ ಸಂದರ್ಭದಲ್ಲಿ ಅನಾರೋಗ್ಯದಲ್ಲಿ ನಾವು ಮೂಲೆ ಗುಂಪಾಗಿದ್ವಿ. ಆದರೆ ಈ ಬಾರಿ ನಮ್ಮ ಬಗ್ಗೆ ನಮ್ಮ ಬೆನ್ನ ಹಿಂದೆ ಮಾತಾಡಿ ಮಾತಾಡಿರೋ ಇದೇ ಜೆ ಡಿ ಎಸ್ ಲೀಡರ್ಗಳ ಮುಂದೆ ನಾವು ಉತ್ತರ ಕೊಡೋ ಸಮಯ ಈಗ ಬಂದಿದೆ, ಉತ್ತರ ಕೊಡ್ತೀವಿ. ಸೊ ನಮ್ಮನ್ನು ಹೈಜಾಕ್ ಮಾಡೋಕ್ಕೆ ಏನಾದರೂ ಲೀಡರ್ಗಳು ನೋಡಿದ್ರೆ ಈ ಲೀಡರ್ಗಳನ್ನೇ ಹೈಜಾಕ್ ಮಾಡ್ತಕ್ಕಂಥ ತಂತ್ರ ನಮ್ಮಲ್ಲಿ ಇದೆ ಅಂತಕ್ಕಂಥದ್ದನ್ನು ಎಚ್ಚರಿಕೆಯ ಸಂದೇಶ ನೀಡುತ್ತಾ, ಯಾವುದೇ ನಾಯಕರು ನಮ್ಮ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನು ಕುಮಾರಣ್ಣವರ ಹತ್ರ ಆಗಲಿ, ಕುಮಾರಣ್ಣವರ ಅವ್ರ ಪಿ ಎಗಳ ಹತ್ರ ಆಗಲಿ, ಅಥವಾ ಜನತಾದಳದ ಇತರೆ ನಾಯಕರುಗಳಲ್ಲಾಗಲಿ, ಬಿಜಾಪುರ ಜಿಲ್ಲೆಯವರಾಗಲಿ ಅಥವಾ ಇನ್ನಿತರ ಬೇರೆ ಜಿಲ್ಲೆಯವರಾಗಲಿ, ನೀವು ಏನೇ ಆಟ ಆಡಿದರೂ ನಿಮ್ಮ ಕುತಂತ್ರವನ್ನು ಬಯಲಿಗೆಳಿತಕ್ಕಂಥ ಕೆಲಸ ನಾವೇ ಮಾಡ್ತೀವಿ. ಯಾಕೆಂತಂದರೆ ನಾವು ನಿಷ್ಠಾವಂತ ಕಾರ್ಯಕರ್ತರು. ನಿಷ್ಠಾವಂತ ಕಾರ್ಯಕರ್ತರು ಅಂತ ಯಾಕೆ ಹೆಮ್ಮೆಯಿಂದ ಹೇಳ್ಕೊತೀವಿ ಅಂತಂದರೆ, ನಾವು ವಿವಿಧ ಪಕ್ಷಗಳಲ್ಲಿ ನಾವು ಒಂದು ಒಳನೋಟಕ್ಕೆ ಒಳನೋಟ ಆಡಳಿತ ನಾವು ಮಾಡಿರ್ಬೋದು, ಬಟ್ ಅದು ಸೀಮಿತಕ್ಕೆ ಮಾತ್ರ, ಸ್ಥಿಮಿತಕ್ಕೆ ಸ್ಥಿಮಿತಕ್ಕೆ ಮಾತ್ರ. ಆದರೆ ಖಂಡಿತವಾಗ್ಲೂ ಈ ಬಾರಿ ಕುತಂತ್ರ ರಾಜಕಾರಣ ಒಳಗೊಳಗೆ, ಜೆ ಡಿ ಎಸ್ನ ಒಳಗೊಳಗೆ ಕುತಂತ್ರ ರಾಜಕಾರಣ ಏನು ಮಾಡ್ತಾ ಇದ್ದೀರಲ್ಲ, ನಿಮ್ಗಳಿಗೆ ಅಂತಿಮ ಚುಕ್ಕೆ ಇಡೋದಂತೂ ಗ್ಯಾರಂಟಿ. ಇದು ಮಾತ್ರ ಬರೆದಿಟ್ಕೊಂಬಿಡಿ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಇರುವುದು ಒಂದೇ ಪರಿಹಾರ, ಜಾತ್ಯತೀತ ಜನತಾದಳಕ್ಕೆ ಅಧಿಕಾರ ಅಂತಕ್ಕಂಥದ್ದನ್ನು ನಾನು ಈ ಶುಭ ಸಂದರ್ಭದಲ್ಲಿ ತಿಳಿಯ ಬಯಸುತ್ತಾ ನನ್ನೊಂದೆರಡು ಮಾತುಗಳಿಗೆ ವಿರಾಮ ಕೋರುತ್ತೇನೆ. ಶುಭರಾತ್ರಿ, ಧನ್ಯವಾದಗಳು ಕರ್ನಾಟಕ.